ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ಸ್ಪೆಷಲ್ ಕಲ್ಲಂಗಡಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಸ ಈಸಿಯಾಗಿದೆ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳು ಹುಚ್ಚೆಳ್ಳು ಅಥವಾ ಗುರೆಳ್ಳು ಪುಡಿ, ಗುರೆಳ್ಳು, ಶೇಂಗಾ, ಕಡಲೆಪಪ್ಪು, ಪುಟಾಣಿ, ಇವು ಮೂರೂ. ಶೇಂಗಾ ಮತ್ತು ಹುಚ್ಚೆಳ್ಳನ್ನ ಹುರ್ಕೊಳ್ಳಿ, ಗುರೆಳ್ಳನ್ನ ಹುರ್ಕೊಳ್ಳಿ. ಈ ಥರ ತೆರೆ ತೆರೆಯಾಗಿ ಮೂರು ಪದಾರ್ಥ ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ತುಂಬ ಕಡಿಮೆ ಸಮಯದಲ್ಲಿ ತುಂಬ ರುಚಿಕರವಾದ ಪಲ್ಯ ಇದು. ಕಲ್ಲಂಗಡಿ ಹಣ್ಣು ಮೇಲ್ಗಡೆ ಒಳಗಡೆದೆಲ್ಲ ತೆಗೆದಿರ್ತೀವಲ್ವ, ಈ ಥರದ್ದು ನೀವು ಸಿಪ್ಪೆ ಇರುತ್ತೆ, ಎಸಿಬೇಡಿ. ಅದು ಉಪ್ಪಿನಕಾಯಿ ಹಾಕ್ಬೋದು. ನಾನು ನೆಕ್ಸ್ಟ್ ಉಪ್ಪಿನಕಾಯ್ದು ವಿಡಿಯೋ ಹಾಕ್ತೀನಿ. ಇವಾಗ ನೋಡಿ, ಈ ಥರದ್ದು ಏನಾರು ಬಂದರೆ ತಕ್ಕೊಳ್ಳಿ. ನಾನು ಬೈ ಮಿಸ್ಸಾಗಿ ಬಂದಿದೆ. ಟೊಮಾಟೊ, ಒಂದು ಈರುಳ್ಳಿ, ಹಸಿ ಕಾಯಿ ಹಾಕ್ಬೋದು, ಇಲ್ಲ ಒಣ ಖಾರ ಹಾಕ್ಬೋದು. ಇದನ್ನೆಲ್ಲ ಎಟ್ ಎ ಟೈಮ್ ಮಿಕ್ಸ್ ಮಾಡಿ ಎಣ್ಣೆ ಕಾಯಿಸಿ ಹೆಂಗೆ ಒಗ್ಗರಣೆ ಹಾಕ್ತೀವೋ ಹಂಗೆ ಒಗ್ಗರಣೆ ಹಾಕಿ ಅದಕ್ಕೆ ಉಪ್ಪು, ಖಾರ, ಅರಿಶಿನ ಮೂರು ಒಂದೇ ಟೈಮ್ಗೆ ಹಾಕಿ ಕೈ ಆಡಿಸ್ತಾಯಿರಿ. ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನೋಡಿ ಈ ಥರ ಆಗುತ್ತೆ. ಕಲರ್ ಮಾತ್ರ ಸೂಪರಾಗಿದೆ. ಮನೆ ಮೆಣಸಿನ್ಕಾಯಿ, ಹೊಲದಲ್ಲಿ ಬೆಳೆದಿರೋದೇ ಮೆಣಸಿನ್ಕಾಯಿ ಆಗಿರೋದ್ರಿಂದ ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಕಲರ್ ಇದೆ. ಆ ಪೌಡ್ರನ್ನ ಈ ಥರ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡಿ. ಅದು ಬೆಂದಿದ್ದು ಗೊತ್ತಾಗುತ್ತೆ ನಿಮಗೆ. ನೀರು ಹಾಕಬೇಡಿ, ಅದೇ ನೀರು ಬಿಟ್ಕೊಳುತ್ತೆ. ಕಲ್ಲಂಗಡಿ ಹಣ್ಣಿಗೆ ಉಪ್ಪು ಹಾಕಿರ್ತೀವಲ್ವ, ನೀರು ಬಿಟ್ಕೊಳುತ್ತೆ, ನೀರು ಹಾಕಬೇಡಿ, ಅದಷ್ಟರಲ್ಲೇ ಬೆಂದಿರುತ್ತೆ ಅದು. ಈ ಥರ ರೆಡಿ ನೋಡಿ. ಅದೇ ಟೈಮಿಗೆ ನಾನು ಬೆಂಡೆಕಾಯಿನ ಹುರ್ಕೊತಾ ಇದ್ದೀನಿ. ಈ ಬೆಂಡೆಕಾಯಿನ ಒಗ್ಗರಣೆ ಹಾಕಿಲ್ಲ ನಾನು, ಮಾಮೂಲಿ ಬೆಂಡೆಕಾಯಿ ಕಡಾಯಿಗೆ ಎಣ್ಣೆ ಕರೆದಿದ್ದು ಕಡಾಯಿ ಇತ್ತು, ಅದೇ ಕಡಾಯಿಗೆ ಬೆಂಡೆಕಾಯಿ, ಉಪ್ಪು, ಅರಿಶಿನ, ಖಾರ ಹಾಕಿ ಕೈ ಆಡಿಸ್ತಾ ಹುರಿದ್ಕೊಂಡಿದ್ದೀನಿ. ಹುರಿದ ಮೇಲೆ ಅದೊಂದು ಸ್ವಲ್ಪ ಮೆತ್ತಗಾಗುತ್ತೆ. ಅದೇ ಟೈಮ್ಗೆ ಈ ಅದೇ ಪೌಡ್ರನ್ನೇ, ಈ ಪೌಡ್ರು ಅಡುಗೆ ಮನೆದು ರಾಜನೇ ಅದು. ಅದು ಒನ್ ಟೈಮ್ ನೀವು ವೀಕ್ಲಿ ಒನ್ ಟೈಮ್ ಮಾಡಿಟ್ಕೊಂಡ್ರೆ ಎಷ್ಟೊಂದು ಅಡುಗೆಗೆ ಯೂಸ್ ಆಗುತ್ತೆ, ತುಂಬ ಅನುಕೂಲ ಆಗುತ್ತೆ. ಮಾಡಿಟ್ಕೊಳ್ಳಿ. ಈ ಥರನಾದರೂ ಬಿಟ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸಿಗೆ ಕೊಡ್ಬೋದು. ನೋಡಿ ಈ ಥರ ಪಲ್ಯ, ಇದನ್ನು ಸ್ನ್ಯಾಕ್ಸಿಗೆ ಥರ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡಿಕೊಡ್ಬೋದು, ಚೆನ್ನಾಗಿರುತ್ತೆ. ಇಲ್ಲ ರೊಟ್ಟಿ ಪಲ್ಯ. Thank you.